ಆತ್ಮೀಯ ಯೋಗ ಬಂಧುಗಳೇ, ಇವತ್ತು ನಾನು ಬ್ರಿಕ್ಕನ್ನು ಬಳಸಿ ನಮ್ಮ ಶ್ವಾಸಕ್ರಿಯೆಯನ್ನು ಯಾವ ರೀತಿ ಸುಧಾರಿಸ್ಕೊಳ್ಬಹುದು ಮತ್ತು ದೀರ್ಘ ಶ್ವಾಸವನ್ನು ಅಭ್ಯಾಸ ಮಾಡಲಿಕ್ಕೆ ಮತ್ತು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳೇನಿದೆ ಅದನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಈ ಎರಡು ಬ್ರಿಕ್ಕನ್ನು ಬಳಸಿ ಯಾವ ರೀತಿ ಮಾಡ್ಬೋದು ಅನ್ನುವಂಥ ಒಂದೆರಡು ಸುಲಭವಾದಂಥ ಆಸನಗಳ ಪ್ರಕ್ರಿಯೆಯನ್ನು ನಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಈ ಬ್ರಿಕ್ ಸೈಜ್ ಬಂದು ನಾಲ್ಕೂವರೆ ಇಂಚು ಅಗಲ ಇದೆ ಮತ್ತು ಇದ್ರ ಉದ್ದ ಒಂಬತ್ತು ಇಂಚಿದೆ, ಎರಡು ಇಂಚು ಎರಡೂವರೆ ಇಂಚು ಇದರ ದಪ್ಪ ಇದೆ. ಈ ಥರದ ಬ್ರಿಕ್ಗಳು ಆನ್ಲೈನಲ್ಲೂ ಸಿಗುತ್ತೆ, ನಮ್ಮ ಹತ್ರನೂ ಸಿಗುತ್ತೆ. ನಿಮ್ಗೆ ಅವಶ್ಯಕತೆ ಇದ್ದರೆ ಅದನ್ನು ಕೇಳಿದರೆ ಕಳಿಸ್ಕೊಡೋಂಥ ವ್ಯವಸ್ಥೆನೂ ಮಾಡೋಣ. ನೋಡಿ, ಈ ರೀತಿ ಎರಡು ಬ್ರಿಕ್ಕನ್ನು, ಒಂದು ಬ್ರಿಕ್ಕನ್ನು ಈ ರೀತಿ ನೇರ ಇಡಿ, ಇನ್ನೊಂದು ಬ್ರಿಕ್ಕನ್ನು ಅದಕ್ಕೆ ಪ್ಲಸ್ ಆಕಾರದಲ್ಲಿ ಟಿ ಆಕಾರದಲ್ಲಿ ಬರೋ ರೀತಿಯಲ್ಲಿ ಇಡಿ. ಮಧ್ಯೆ ಒಂದು ಸಣ್ಣ ಅಂತರ ಇರಲಿ, ಒಂದು ಐದು ನಾಲ್ಕೈದು ಇಂಚಷ್ಟು ಅಂತರ ಇರಲಿ. ನೋಡಿ, ಮುಂದಕ್ಕೆ ಕುತ್ಕೊಳ್ಬೇಕು, ಬ್ರಿಕ್ಕಿಂತ ಒಂದು ಅರ್ಧ ಅಡಿಗಿಂತ ಹೆಚ್ಚು ಇರಲಿ. ನೋಡಿ, ಈ ರೀತಿ ಕಾಲನ್ನ ಕ್ರಾಸ್ ಕ್ರಾಸ್ ಆಕಾರದಲ್ಲಿ ಇಟ್ಕೊಳ್ಳಿ. ಮೊಣಕಾಲುಗಳನ್ನು ಸಡಿಲ ಬಿಡಬೇಡಿ, ಸ್ವಲ್ಪ ಮೇಲಕ್ಕಿರಲಿ. ನೋಡಿ, ಫಸ್ಟು ಮೊಣಕೈಗಳನ್ನು ಇಡಬೇಕು. ನಮ್ಮ ಬ್ರಿಕ್ಕನ್ನು ನಮ್ಮ ಎದೆಯ ಹಿಂಭಾಗಕ್ಕೆ ಬರೋ ರೀತಿಯಲ್ಲಿ ಫಸ್ಟ್ ಬ್ರಿಕ್ಕನ್ನು ಸೆಟ್ ಮಾಡ್ಕೊಳ್ಳಿ. ಈಗ ಸೆಕೆಂಡ್ ಬ್ರಿಕ್ಕನ್ನು ನಮ್ಮ ಕುತ್ತಿಗೆಗೆ ವಿಶ್ರಾಂತಿದಾಯಕ ಸ್ಥಿತಿಗೆ ಇಟ್ಕೊಳ್ಳಿ. ಈಗ ಸಹಜವಾದಂಥ ಸಿಂಪಲ್ ಸ್ವಸ್ತಿಕಾಸನ ಸ್ಥಿತಿ ಅಥವಾ ಸುಖಾಸನ. ಹಸ್ತ ಮೇಲ್ಮುಖವಾಗಿರಲಿ, ನಮ್ಮ ಭುಜಕ್ಕಿಂತ ಕೆಳಗಡೆಗೆ ಹಸ್ತವನ್ನು ತಗೊಳ್ಳಿ. ಇದು ಸೂಕ್ತ ಸ್ವಸ್ತಿಕಾಸನ ಸ್ಥಿತಿಯಲ್ಲಿ ಸಣ್ಣ ವೇರಿಯೇಷನನ್ನು ನಾವು ವ್ಯತ್ಯಾಸವನ್ನು ಮಾಡಿಕೊಂಡಿದ್ವಿ, ಬ್ರಿಕ್ ಸಹಾಯವನ್ನು ಕೊಟ್ಟಿದ್ದೀವಿ. ಎದೆಯ ಭಾಗ ಮತ್ತು ಡಯಾಫ್ರಮ್ ಭಾಗ ಓಪನ್ ಆಗ್ತಾ ಇರುತ್ತೆ, ಈಗ ಓಪನ್ ಆಗಿದೆ. ಈಗ ಈಗ ನಮ್ಮ ಒಕ್ಕಲಿನಿಂದ ಹಿಡಿದು ನಮ್ಮ ಗಂಟಲಿನವರೆಗೂ ಪೂರ್ತಿ ವಿಶಾಲವಾಗಿದೆ. ನೋಡಿ, ಎರಡು ಭುಜಗಳನ್ನು ನೀವು ಶ್ವಾಸವನ್ನು ಹೊರಗಡೆಗೆ ಹಾಕ್ತಾ ಹೊರಗಡೆಗೆ ಹಾಕ್ತಾ ಫ್ರೀಯಾಗಿ ನೆಲದ ಕಡೆಗೆ ಬಿಡ್ತಾ ಇರಿ. ಈಗ ಉಸಿರಾಟ ಪ್ರಕ್ರಿಯೆ, ದೀರ್ಘ ಶ್ವಾಸವನ್ನು ತಗೊಳ್ಬೇಕು. ಶ್ವಾಸವನ್ನು ತಗೊಳ್ಬೇಕಾದ್ರೆ ಸಹಜವಾದಂಥ ಶ್ವಾಸ ಪ್ರಕ್ರಿಯೆಯನ್ನು ಮಾಡಿ ದೀರ್ಘವನ್ನು ಮಾಡ್ತಾ ಇರಿ. ಅದೇ ಪ್ರಕ್ರಿಯೆಯಲ್ಲಿ ಸಹಜವಾದಂಥ ಶ್ವಾಸವನ್ನು ತಗೊಳ್ಳುವಂಥ ಪ್ರಕ್ರಿಯೆಯನ್ನು ಹೆಚ್ಚು ಹೊತ್ತುಗಳ ಕಾಲ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಪೂರ್ತಿ ಶ್ವಾಸ ನಮ್ಮ ಹೊಟ್ಟೆ ಭಾಗಕ್ಕೆ ತುಂಬಿದೆ ಅಂತ ಗೊತ್ತಾದ ನಂತರ ನಿಧಾನವಾಗಿ ಎಲ್ಲಿವರೆಗೂ ಶ್ವಾಸ ರೀಚ್ ಆಗಿದೆಯೋ ಅದನ್ನೇ ನೋಟಿಸ್ ಮಾಡ್ಕೊಳ್ಳಿ. ಅಲ್ಲಿಂದ ಶ್ವಾಸನ ಹೊರಗಡೆಗೆ ಬಿಡಲಿಕ್ಕೆ ಪ್ರಯತ್ನ ಮಾಡಿ.
ಹಗುರವಾಗಿ ಕಣ್ಣನ್ನು ಮುಚ್ಕೊಳ್ಳಿ. ಪೂರ್ತಿ ನಮ್ಮ ಗಮನವನ್ನು ಶ್ವಾಸ ಪ್ರಕ್ರಿಯೆ ಕಡೆಗೆ ಕೊಡಿ. ಪ್ರತಿ ಬಾರಿ ಶ್ವಾಸವನ್ನು ಹೊರಗಡೆಗೆ ಹಾಕ್ತಾ ನಮ್ಮ ಹೊಕ್ಕಳಿನ ಕೆಳಭಾಗದಿಂದ ಶ್ವಾಸವನ್ನು ಹೊರಗಡೆ ಬಿಡ್ತಾ ಇರ್ತೀವಿ. ಉದರ ಭಾಗವನ್ನು ಸಡಿಲಗೊಳಿಸ್ತಾ ಇರಿ. ನಾವು ಈ ಸ್ಥಿತಿಯಲ್ಲಿ ಚಿನ್ಮುದ್ರಾ ಸ್ಥಿತಿಯನ್ನು ಹಾಕ್ಬೋದು. ನಮ್ಮ ಹೆಬ್ಬೆರಳು ಮತ್ತು ತೋರ್ಬೆರಳನ್ನು ಎರಡನ್ನು ಮೃದುವಾಗಿ ತಾಗಿಸಿ ಉಳಿದ ಮೂರು ಬೆರಳನ್ನು ನೇರ ಇಟ್ಕೊಂಡ್ರೆ ಅದು ಚಿನ್ಮುದ್ರಾ ಸ್ಥಿತಿ ಆಗ್ತದೆ. ಈಗ ಸುಪ್ತ ಸ್ವಸ್ತಿಕಾಸನವನ್ನು ಅಭ್ಯಾಸ ಮಾಡೋಣ. ಈ ಸ್ಥಿತಿಯಲ್ಲಿ ಕನಿಷ್ಠ ಒಂದು ಐದು ನಿಮಿಷಗಳ ಕಾಲ ಆದರೂ ಶ್ವಾಸವನ್ನು ಅಭ್ಯಾಸ ಮಾಡಿ, ಶ್ವಾಸಕ್ರಿಯೆಯನ್ನು ಅಭ್ಯಾಸ ಮಾಡಿ. ಈಗ ಮುಂದಿಂದು ಕುತ್ತಿಗೆಗೆ ಸಪೋರ್ಟ್ ಕೊಟ್ಟಿರುವಂಥ ಬ್ರಿಕ್ಕನ್ನು ಎತ್ಕೊಳ್ಳಿ. ನೋಡಿ, ಮತ್ತೆ ಬೆಂಡೆಡ್ ಲೆಗ್. ನೋಡಿ, ಈಗ ಭುಜವನ್ನು ಹಾಗೆ ನೆಲದ ಕಡೆಗೆ ತಗೊಳ್ತಾ ಇರಿ. ಬ್ರಿಕ್ನ ಒಂದು ಎಡ್ಜ್ ಮೇಲೆ ಮಾತ್ರ ಪೂರ್ತಿ ಬ್ಯಾಲೆನ್ಸ್ ಆಗಿರುತ್ತೆ. ಈಗ ಎರಡೂ ಪಾದವನ್ನು ಹತ್ರಕ್ಕೆ ಸೇರಿಸಿ ಬದ್ಧ ಕೋನಾಸನ. ಈಗ ಮೊಣಕಾಲನ್ನು ನೀವು ಕೆಳ ಮ್ಯಾಟ್ ಕಡೆಗೆ ತಗೊಳ್ಬೇಡಿ, ಮೊಣಕಾಲನ್ನು ಮಧ್ಯದ ಸ್ಥಿತಿಯಲ್ಲೇ ಇಟ್ಕೊಳ್ಳಿ. ತುಂಬ ಅಗಲ ಮಾಡಬೇಕು ಅಂತೇಳಿ ಮೊಣಕಾಲನ್ನು ತುಂಬ ಕೆಳಗಡೆ ತಗೊಳ್ಳೋ ಪ್ರಯತ್ನ ಮಾಡಬೇಡಿ. ಈಗ ನೋಡಿ, ಬ್ರಿಕ್ ನಿಮಗೆ ಕಾಣಿಸ್ತಾ ಇದೆ, ಒಂದು ಎಡ್ಜ್ ಮಾತ್ರ ಮ್ಯಾಟ್ ಮೇಲೆ ಇದೆ, ಇನ್ನು ಮೂರು ಎಡ್ಜ್ಗಳು ಹೇರಲ್ಲಿದೆ. ಭುಜವನ್ನು ವಿಶ್ರಾಂತಿಗೊಳಿಸಿ.
ಸುಪ್ತ ಬದ್ಧಕೋನಾಸನ ಬ್ರಿಕ್ನ ಸಹಾಯದೊಂದಿಗೆ. ಈಗ ನೋಡಿ, ಡಯಾಫ್ರಮ್ ಪೂರ್ತಿ ಓಪನ್ ಆಗಿದೆ, ಚೆಸ್ಟ್ ಬ್ರಾಡ್ ಆಗಿದೆ, ಬಾಟಮ್ ಲಂಗ್ಸ್ ಓಪನ್ ಆಗಿದೆ. ಎರಡನೇ ಬ್ರಿಕ್ಕನ್ನು ಸೆಕ್ರಮ್ ಪ್ಲೇಟ್ಗೆ ಸುಮ್ಮನೆ ಸಪೋರ್ಟಿವ್ ಆಗಿ ತಗೊಳ್ಳಿ ಅಷ್ಟೇ. ನೋಡಿ, ಅಂತರ ನಿಮಗೆ ಕಾಣಿಸ್ತಾ ಇದೆ, ಎಷ್ಟು ಅಂತರ ಕೊಟ್ಟಿದ್ದೀನಿ. ನಮ್ಮ ಹಿಮ್ಮಡಿಗಳು ಬ್ರಿಕ್ನ ತುದಿಗೆ ತಾಗೋ ಸ್ಥಿತಿಯಲ್ಲಿರಲಿ. ನಿಮ್ಗೆ ಅನಿ ಅವಶ್ಯಕತೆ ಇದೆ ಅಂದರೆ ತಲೆ ಕೆಳಗಡೆಗೆ ಒಂದು ಸಣ್ಣ ಬ್ಲ್ಯಾಂಕೆಟನ್ನು ಫೋಲ್ಡ್ ಮಾಡಿ ಇಟ್ಕೊಳ್ಬೋದು. ನನಗೆ ಅದರ ಅನಿವಾರ್ಯತೆ ಇಲ್ಲ, ನಾನು ಇಟ್ಕೊಳ್ಳಿಲ್ಲ. ನಿಮಗೆ ಅದರ ಅವಶ್ಯಕತೆ ಇದೆ, ನನಗೆ ಭುಜ ಸಿಗ್ತಾ ಇಲ್ಲ ಅಂದರೆ ಭುಜದಿಂದ ಒಂದು ಬ್ಲ್ಯಾಂಕೆಟನ್ನು ನೀವು ಹಾಕ್ಕೊಂಡು ಭುಜವನ್ನು ಅದ್ರ ಮೇಲೆ ರೆಸ್ಟ್ ಮಾಡ್ಬೋದು. ಇದೇ ಸ್ಥಿತಿಯಲ್ಲಿ ಸಹಜವಾದಂಥ ಉಸಿರಾಟ. ಈ ಎರಡೂ ಆಸನ ಸ್ಥಿತಿಗಳು ಅಸ್ತಮ ಸಮಸ್ಯೆ ಇರುವಂಥವ್ರಿಗೆ ಮತ್ತು ಶ್ವಾಸಕೋಶದಲ್ಲಿ ಕಫ ಪ್ರಕೃತಿ ಜಾಸ್ತಿ ಆಗ್ತಾ ಇದೆ ಅನ್ನುವಂಥವ್ರು ಇದನ್ನು ಅಭ್ಯಾಸ ಮಾಡ್ಬೋದು. ಮತ್ತು ಶಾರ್ಟ್ ಬ್ರೀತ್ ಇರ್ತದೆ, ಶಾಡೋ ಬ್ರೀತ್ ಅಂತ ಹೇಳ್ತೀವಿ, ಶಾರ್ಟ್ ಬ್ರೀತ್ ಆಗ್ತಾ ಇರ್ತದೆ ಅಂಥವರು ಈ ಆಸನಗಳನ್ನು, ಈ ಆಸನ ಎರಡೂ ಆಸನಗಳನ್ನು ನಿರಂತರವಾಗಿ ಅಭ್ಯಾಸ ಮಾಡೋದ್ರಿಂದ ಕ್ರಮೇಣ ಅದು ಆ ಸ್ಥಿತಿಯಿಂದ ಹೊರಗಡೆಗೆ ಬರಲಿಕ್ಕೆ ಅನುಕೂಲ ಆಗ್ತದೆ. ಈಗ ಮೊಣಕಾಲನ್ನು ರೀತಿ ಮಡಚ್ಕೊಳ್ಳಿ. ನೋಡಿ, ಪೂರ್ತಿ ಭುಜದ ಮೇಲೆ ಸೊಂಟವನ್ನು ಮೇಲೆ ಕೆತ್ತ ಭುಜದ ಮೇಲೆ ಶರೀರದ ಭಾರವನ್ನು ಶಿಫ್ಟ್ ಮಾಡಿ ಹೀಗೆ ಭುಜಕ್ಕೇನು ಕೊಟ್ಟು ಎದೆ ಭಾಗಕ್ಕೇನು ಸಹಾಯ ಅಂತ ತಗೊಂಡಿದ್ವಿ ಆ ಬ್ರಿಕ್ಕನ್ನು ರಿಮೂವ್ ಮಾಡಿ, ನಂತರ ಸೆಕ್ರಮ್ ಪ್ಲೇಟ್ಗೆ ಕೊಟ್ಟಿದ್ದಂಥ ಸಪೋರ್ಟಿವ್ ಬ್ರಿಕ್ಕನ್ನು ರಿಮೂವ್ ಮಾಡಿ ಬೆನ್ನು ಉರಿಯನ್ನು ವಿಶ್ರಾಂತಿಗೊಳಿಸಿ. ಸಹಜವಾದಂಥ ಉಸಿರಾಟ ಪ್ರಕ್ರಿಯೆ.
ಈಗ ಬಲಗಡೆಗೆ ಹೊರಳುತ್ತಾ ಎದ್ದೊಳಿ. ಈಗ ನಾನು ಈ ಎರಡು ಬ್ರಿಕ್ಗಳನ್ನು ಬಳಸಿ ಸಹಜವಾಗಿ ಮಾಡ್ಕೊಬೋದಂಥ ಒಂದು ಬೇಸಿಕ್ ಸುಪ್ತ ಸ್ವಸ್ತಿಕಾಸನದ ಶ್ವಾಸ ಪ್ರಕ್ರಿಯೆ ಮಜಲುಗಳನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಇದರ ಮುಂದುವರೆದ ಭಾಗವನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಅಂದರೆ ಈ ಸೂಕ್ತ ಸ್ವಸ್ತಿಕಾಸನ, ಸೂಕ್ತ ಬದ್ಧಕೋನಾಸನ ಸ್ಥಿತಿಯಲ್ಲಿ ಯಾವ್ಯಾವ ರೀತಿಯ ಪ್ರಾಣಾಯಾಮ ಪ್ರಕ್ರಿಯೆಗಳನ್ನು ನಾವು ಅಭ್ಯಾಸ ಮಾಡ್ಬೋದು ಎರಡು ಬ್ರಿಕ್ಕನ್ನು ಬಳಸಿ ಅನ್ನುವಂಥದ್ದು ನಾನು ಮುಂದಿನ ವಿಡಿಯೋದ ವಿಡಿಯೋಗಳಲ್ಲಿ ಹಂತ ಹಂತವಾಗಿ ಹಂಚ್ಕೊಳ್ತೀನಿ. ಧನ್ಯವಾದ. ದಯವಿಟ್ಟು ಈ ವಿಡಿಯೋವನ್ನು ಹೆಚ್ಚು ಜನಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಮುಂದಿನ ನೋಟಿಫಿಕೇಷನ್ಗಳಿಗಾಗಿ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಈ ಯೋಗ ಒಂದು ಯಾತ್ರೆಯಲ್ಲಿ ತಾವು ಭಾಗಿಯಾಗಿ ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ.